ಮಸಾಲೆ ದೋಸೆ ರೆಡಿ ಆಯಿತು. ಮಸಾಲೆ ದೋಸೆ ಮಲ್ಪರೆಗ್ ಯಾನ್ ಈ ಲೋಟೆಡ್ ಮೂಜಿ ಲೋಟ ಅರಿ ಲಾಯ್ಕ್ ಮಲ್ತ್ ದೆಕ್ಕದು ನನೆತಿದೀತೆ. ಸೊಸೈಟಿ ಅಕ್ಕಿಲ ಆಪುಂಡು, ಇಜ್ಜಿಂಡ ನಮ್ಮ ಅಂಗಡಿ ಹಿಡ್ಕೊಳದಿನ ಅರಿಲ ಆಪುಂಡು. ಯಾನ್ ಸೊಸೈಟಿದ ಅರಿನ ನನೆತಿದೀತೆ. ತುಲೆ, ಅವೇ ಲೋಟೆಡ್ ಒಂದೇ ಲೋಟೆಡ್ ಅರ್ಧ ಲೋಟ ಕಡಲೆಬೇಳೆ, ಅರ್ಧ ಲೋಟ ಉರ್ದುದ ಬೇಳೆ ನೆನೆತಿದೀತೆ. ತುಲೆ, ಒಂಜಿ ಲೋಟೆ ಅವಲಕ್ಕಿ ಬಜಿಲ್ ನೆನೆತಿದ್ದಿತ್ತೆ. ನೋಡಿ, ಸೊಸೈಟಿ ಅಕ್ಕಿ 3 ಲೋಟ, ಅದೇ ಲೋಟದಲ್ಲಿ ಅರ್ಧ ಲೋಟ ಕಡಲೆ ಹಿಟ್ಟು, ಕಡಲೆಬೇಳೆ, ಅರ್ಧ ಉದ್ದಿನ ಬೇಳೆ ಮತ್ತು ಒಂದು ಲೋಟ ಅವಲಕ್ಕಿ. ಲೋಟ ಇದು ಈ ಲೋಟದಲ್ಲಿ. ಇದನ್ನೀಗ ಕಡಿಲಿಕ್ಕಿದೆ. ಮತ್ತು ಚೂರು ಮೆಂತೆ ಹಾಕಿದ್ದೇನೆ, ಒಂದು ಅರ್ಧ ಚಮಚ ಮೆಂತೆ ಹಾಕಿದ್ದೇನೆ. ಅಂತಲ್ಲಿ ಅರ್ಧ ಚಮಚ ಮೆಂತೆ ಪಾಡ್ದೆ. ಮೆಂತೆ ಜಾಸ್ತಿ ಪಾಡ್ರೆ ಬಲ್ಲಿ, ಒಂಚೂರು ಪರಿಮಳ ತಕ್ಕ ಪಾರ್ ಬರೋಡು. ದೇಪನ ಕಡಲೆ ಬೇಳೆದ ಪರಿಮಳ ಬರೋಡು ಮೆಂತೆದಾತ್. ಯಾನ ಮಲ್ಪನ ಮಸಾಲೆ ದೋಸೆ ಅಂಚೆನೆ ಮಸ್ತ್ ಮಾತಗಲೆ ಮಸ್ತ್ ಇಷ್ಟ ಆತಂದು ರಿಕ್ವೆಸ್ಟ್ ಮಲ್ದಿತ್ತೇರು ಮಾತ. ಅಂಚ ಯಾನಿತೆ ಮಲ್ತೊಂದುಲ್ಲೆ. ಒಂದೇನು ಲಾಯ್ಕ್ ಮಲ್ತದ ಸಣ್ಣ ಕಡೆ ಓಡು ಗ್ರೈಂಡರ್ ಪಾಡ್ದು ಕಡೆವೇರು. ಮಸಾಲ ದೋಸೆಗೆ ಒಂದು ಕೆಂಪು ಚಟ್ನಿ ಲಕ್ಕ ಮಲ್ಪುವ. ಕೆಂಪು ಚಟ್ನಿ ಮಲ್ಪೊಡು ಪಂದಿಜ್ಜಿ, ಐಕ್ ಒಂಜಿ ಸುಲಭ ಉಪಾಯ ಪನ್ಪೆ. ತುಲೆ, ಒಂಜಿ ರಡ್ಡ್ ಚಮಚ ತುಪ್ಪ, ಒಂಜಿ ಚಮಚ ಎಣ್ಣೆ ಪಾಡ್ಲೆ, ಒಂಚೂರು ಮುಂಚಿದ ಪೊಡಿ ಪಾಡ್ಲೆ, ಒಂಚೂರು ಉಪ್ಪು ಪಾಡ್ದು ಉಂದೆನ್ ಸಮ ಕಲಪೊಡು. ನೋಡಿ, ಕೆಂಪು ಚಟ್ನಿಗೆ 1-2 ಚಮಚ ತುಪ್ಪ, 1 ಚಮಚ ಎಣ್ಣೆ, ಸ್ವಲ್ಪ ಮೆಣಸಿನ ಹುಡಿ, ಉಪ್ಪು, ಇದನ್ನು ಹಾಕಿ ಚಟ್ನಿ ಹಾಗೆ ಸಮ ಪೇಸ್ಟ್ ಮಾಡಿ, ಮಿಕ್ಸ್ ಮಾಡಿ ಬ್ರಷಲ್ಲಿ. ಈ ಬಟಾಟೆ ಬಾಜಿ ಮಾಡಿಟ್ಟಿದ್ದೇನೆ. ಬಟಾಟೆ ಬಾಜಿ ಹೇಗೆ ಮಾಡೋದಂತ ನಾನು ನಿಮಗೆ ಹೇಳಿದ್ದೆ. ತಲೆ ಮೂಲು ಬಟಾಟೆದ ಬಾಜಿ ಮಲ್ದೆ. ಬಟಾಟೆದ ಬಾಜಿ ಎಂಚ ಮಲ್ಪುನ್ ಪಂದ್ ಯಾನ್ ಮಣ್ಣದ ವೀಡಿಯೋಡು ಮಲ್ದೆ. ಪಿಲ್ಲರ ಕಾಂಡೆ ಬೇಗ ಮಲ್ಪುನ ಟಸರಾದ ಎಂಕ್ ಬಾಜಿದ ವೀಡಿಯೋ ಮಲ್ಪರೆ ಗಾಜಿ ನೆಕ್ಸ್ಟ್ ಪಾಡುವೆ ಬೊಡ್ಡ. ತುಲೆ, ಬಾಜಿ ರೆಡಿ. ಕೆಂಪು ಪೇಸ್ಟ್, ಕೆಂಪು ಚಟ್ನಿ, ಕೆಂಪು ಪೇಸ್ಟ್ಲ ರೆಡಿ ಆಗಿ ಇದು ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ. ದಾಲ್ ಸುಮಾರು ಗಂಟ ದೋಸೆ ಆಂಡ್ ಸುಮಾರು ವೀಡಿಯೋ ತಜಪ ರಾಜಿ ಕಲ್ಲ ಪುಲ್ಲರ ಕಾಂಡೆ ಗಡಿ ಬಿಡಿ. ತುಲೆ, ಇಟ್ಟೆ ತಲೆ ಚಂದ ಪಾಡ್ನೆ. ಎಣ್ಣೆ ದಾಲ ಪಾಡೊಡ್ಜಿ ಕಾವಲಿಗೆ. ಎಣ್ಣೆ ಪಾಂಡ ಇಂಚ ಬುಡ್ಪವರೆ ಬಂಗ ಆಪುಂಡು. ಬೊಕ್ಕ ಕಾವಲಿನ ಗ್ಯಾಸ್ ಹಿಡ್ದು ದೆರ್ತ್ ಪತ್ತೊಡು. ಗ್ಯಾಸ್ ದೀದ್ ಮಲ್ಪರೆ ಬಲ್ಲಿ. ಕೆಂಪು ಚಟ್ನಿ, ತುಪ್ಪಗು ತುಪ್ಪ ಉಂಡು, ಖಾರಗು ಖಾರ, ಟೇಸ್ಟ್ ಲಾಯ್ಕ್ ಆಪುಂಡು. ಯಾನ್ ಚೂರು ಮಲ್ತಿನ ನೀರಾನ ನಿಗುಲಂತ ದಪ್ಪ ಮಲ್ಪಲೆ. ಚೂರು ಮುಂಚಿದ ಪೊಡಿ ಪಾಡ್ಲೆ. ಇದು ಕ್ರಿಸ್ಪಿ ಆದ್ ಬರ್ತದೆ ಇತ್ತೆ ಬಾಜಿ.
ಮಸ್ತ್ ಜನ ಯಾನ್ ಮೂಲು ಮಸಾಲೆ ದೋಸೆ ಮಲ್ದೆ. ಮೂಲು ಬೈದಿನ ಮಸ್ತ್ ಜನ ಟ್ರಯಲ್ ಬೈದಿನಗುಲು, ನಾಟಕ ಟ್ರಯಲ್ ಬೈದಿನ. ಮಸಾಲೆ ದೋಸೆ ರೆಡಿ ಆಂಡ್. ಮಸ್ತ್ ಜನ ನಮ್ಮನ ಇಲ್ಲಗ್ ಬೈದಿನಗುಲು, ಡ್ಯಾನ್ಸ್ ಟ್ರಯಲ್, ನಾಟಕ ಟ್ರಯಲ್ಗೆ ಪೂರ ಬೈದಿನಗಲಿಗೆ ಯಾನ್ ಮೂಲು ದೋಸೆ ಮಲ್ತದು ಕೊರ್ತೆ. ತಿಂದಿತ್ತೆರ್ ಮಾತಗಲ್ಲ ರೆಸಿಪಿ ಕೇಂದಿತ್ತೆರ್. ತುಲೆ ಎನ್ನ ಅಕ್ಕ ನೆರೊಂದಿತ್ತೆರ್, ಇರ್ ಮಾತ ಬೀಂದ ಕೈಪುದ ಕೋರ್ದ ಕೈಪುದ ಪೂರ ಪಾಡುವರು, ಈತ್ ಶೋಕು ದೋಸೆ ಮಲ್ಪುವರು, ಉಂದೆನೊಂಜಿ ಪಾಡ್ರೆಗ್ ಆಪುಜ ಪನ್ನಿ ಆಪಲ ನೆರೊಂದಿತ್ತೆರ್. ಅಂಚ ಐಕೆ ಯಾನ್ ಪಂಡೆ ಪುಲ್ಲರ ಕಾಂಡೆ ಪಾಡ್ನಾತೆ ಒಂತೆ ಬಂಗ ಆಪುಂಡು ಪಂದ್. ಆಂಡಲ ಇನಿ ಯಾನ್ ಮಲ್ತ್ ಪಾಡೊಂದುಲ್ಲೆ. ತುಲೆ ದೋಸೆ ರೆಡಿ ಆಂಡ್. ಬಾರಿ ಟೇಸ್ಟ್ ಆಪುಂಡು. ಇಲ್ಲಡೆ ಮಲ್ದಿನ ಚಟ್ನಿಲ ಉಂಡು, ಬಾಜಿಲ ಉಂಡು. ಬಾರಿ ಟೇಸ್ಟ್ದ ಒಂಜಿ ಮಸಾಲೆ ದೋಸೆ. ನಿಗುಲ ಇಂಚೆನೆ ಮಲ್ಪುಲೆ, ಎಂಚ ಆಂಡ್ ಪಂದ್ ಎಂಕ್ ಕಮೆಂಟ್ಸ್ ತೆರಿಪಾಲೆ.